Hi friends, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಹೌದು ಸ್ನೇಹಿತರೆ, ಇವತ್ತು ನಾನು ಬ್ಯಾಂಗ್ಳೂರಲ್ಲಿ bike taxi ಅತಿ ಹೆಚ್ಚು ಪ್ರಯಾಣಿಕರು ಪ್ರಯಾಣ ಮಾಡುತ್ತಿರುವಂತ bike taxi ban ಮಾಡಿ ಅಂತ ಆಟೋ ಚಾಲಕರ ಸಂಘದಿಂದ ಒಂದು ಕೋರ್ಟ್ಗೆ ಮನವಿ ಹೋಗಿ, ಆ ಕೋರ್ಟಲ್ಲಿ ಜೂನ್ ಹದಿನೈದರ ಒಳಗೆ ಈ ಬೈಕ್ ಟ್ಯಾಕ್ಸಿಯನ್ನ ಬ್ಯಾನ್ ಮಾಡಿ ಅಂತ ಕೋರ್ಟ್ ಆದೇಶನ ನೀಡಿದೆ. ಇದು ಸತ್ಯನೋ ಸುಳ್ಳೋ ಅಂತ ಹಲವರಿಗೆ ಒಂದು ಕನ್ಫ್ಯೂಷನ್ ಇದೆ. ಜೂನ್ ಹದಿನೈದರ ಒಳಗೆ ನಾವು ನಮಗೆ bike taxi ಸಿಗಲ್ಲ, ಸಿಗುತ್ತಾ ಅನ್ನೋದು ಪ್ರಯಾಣಿಕರ ಚಿಂತೆ. ಹಾಗೆ ಕ್ಯಾಪ್ಟನ್ಸ್ಗಳಿಗೆ ನಮಗೆ bike taxi ಓಡಿಸ್ಬೋದಾ ಓಡಿಸ್ಬಾರ್ದಾ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ಒಂದು ಟೆನ್ಷನ್ ಇದೆ. ಈ ಎಲ್ಲ ಊಹಾಪೋಹಗಳಿಗೂ ಹಾಗೆ ಕೋರ್ಟಲ್ಲಿ ಹೇಳಿರುವಂತ ಪ್ರತಿಯೊಂದು ವಿಷಯವನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ಆಟೋ ಹಾಕ್ಬೇಕು ಅಂದ್ರೂ ಕೂಡ ದುಬಾರಿ, ಕ್ಯಾಬ್ ಹಾಕ್ಬೇಕು ಅಂದ್ರೂ ಕೂಡ ದುಬಾರಿ, ಹಾಗೆ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ ಸಾರಿಗೆ ಬಸ್. ಆಟೋಲ್ಲಿ ಹೋಗ್ತೀವಿ ಅಂತಂದ್ರೂ ಕೂಡ ಆಟೋದವರು ಮೀಟರ್ ಮೇಲೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಾರೆ. ಹಾಗೆ ಕ್ಯಾಬ್ಗೆ ಬುಕ್ ಮಾಡಕ್ ಹೋದ್ರೆ ಕ್ಯಾಬ್ ಬಂದ್ಬಿಟ್ಟು ಅತಿ ದುಬಾರಿ ಆಗೈತೆ. ಹೀಗಿರುವಾಗ ನಮಗೆ ಮೊದಲನೇದಾಗಿ ನೆನಪಾಗೋದೇ ಈ bike taxi. ಹೌದು ಸ್ನೇಹಿತರೆ, ola, uber ಹಾಗೆ rapido ಅಲ್ಲಿ bike taxi ಇದೆ. ಈ bike taxi ಅತಿ ಕಡಿಮೆ ದರದಲ್ಲಿ ನಮಗೆ ಕೈಗೆಟುಕುವ ದರದಲ್ಲಿ ಸಿಗುತ್ತೆ. ಹೌದು ಸ್ನೇಹಿತರೆ, ನಾವು ಬುಕ್ ಮಾಡಿದ ತಕ್ಷಣನೇ ನಮ್ಮ ಸ್ಪಾಟ್ಗೆನೆ ಬರುತ್ತೆ. ಕಾರು ಬರುತ್ತೆ, ಹಾಗೆ ಆಟೋನೂ ಬರುತ್ತೆ, ಇಲ್ಲ ಅಂತಂದಿಲ್ಲ. ಆದ್ರೆ ಕಾರು ಆ ಕಾರು ಹಾಗೆ ಕ್ಯಾಬ್ನ ನಾವು ಕಂಪೇರ್ ಮಾಡ್ಕೊಳಕ್ ಹೋದ್ರೆ bike taxi ನಮ್ಗೆ ಒಳ್ಳೇದು ಅಂತಾನೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಹಲವಾರು ಜನ ವರ್ಷಾನ್ಗಟ್ಲೆ ಈ ಒಂದು ಬೈಕ್ ಟ್ಯಾಕ್ಸಿಯಲ್ಲಿ ಟ್ರಾವೆಲ್ನ ಮಾಡ್ಕೊಂಡು ಅವರವರ ಜಾಗಕ್ಕೆ ಸೇಫ್ ಆಗಿ ತಲುಪ್ತಾ ಇದ್ದಾರೆ. ಆದ್ರೆ ಜನಗಳು ಬೆಂಗಳೂರಿನಲ್ಲಿ ಜನಗಳಿಗೆ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ ಟ್ರಾಫಿಕ್ ಜಾಮ್. ಹೌದು ಸ್ನೇಹಿತರೆ, ಟ್ರಾಫಿಕ್ ಜಾಮ್ ಒಂದ್ಸಲಿ ಆಯ್ತು ಅಂತಂದ್ರೆ ಗಂಟೆ ಗಟ್ಟಲೆ ನಾವು ನಿಲ್ಲುವಂತ ಪರಿಸ್ಥಿತಿ ಬರುತ್ತೆ. ಹೀಗಾಗಿ ಜನಗಳು rapido ಬೈಕ್ ಟ್ಯಾಕ್ಸಿಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ಇದರಲ್ಲಿ ಕಡಿಮೆ ದರ, ಹಾಗೆ ಟೈಮ್ ಸರಿಯಾಗಿ ನಾವು ಆಫೀಸ್ಗೆ ರೀಚ್ ಆಗ್ಬೋದು, ಇಲ್ಲ ಮನೆಗೆ ರೀಚ್ ಆಗ್ಬೋದು ಅನ್ನುವಂತ ಐಡಿಯಾದಲ್ಲಿ ಜನರಿರ್ತಾರೆ. ಸ್ನೇಹಿತರೆ, ಇದರಲ್ಲಿ ಅತಿಯಾಗಿ ಹೆಚ್ಚಾಗಿ ಕೆಲಸ ನಿರ್ವಹಿಸ್ತಾ ಇರೋರು ಕಾಲೇಜ್ ಸ್ಟೂಡೆಂಟು ಹಾಗೆ ನಿರುದ್ಯೋಗಿ ಯುವಕರು ಇದರಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹೌದು, ಇದು ನೂರಕ್ಕೆ ನೂರು ನಿಜ ಸ್ನೇಹಿತರೆ. ಬೆಳಿಗ್ಗೆ ಎಲ್ಲ ಕಾಲೇಜ್ ಮುಗಿಸ್ಕೊಂಡು ಸಾಯಂಕಾಲದ ಹೊತ್ತು ತಮ್ಮ ಬೈಕಲ್ಲೇ ರೈಡ್ಗಳನ್ನ ಮಾಡ್ಕೊಂಡು ತಮ್ಮ ಕಾಲೇಜ್ ಫೀಸ್ಗಾಗ್ಲಿ, ತಮ್ಮ ಟ್ಯೂಷನ್ ಫೀಸ್ಗಾಗ್ಲಿ, ತಮ್ಮ ಖರ್ಚಿಗಾಗ್ಲಿ ವಿದ್ಯಾರ್ಥಿಗಳು ಇದರಲ್ಲಿ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ಹಾಗೆ ನಿರುದ್ಯೋಗಿ ಯುವಕರು ಕೂಡ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕಷ್ಟ ಬಿದ್ದು ಈ ಒಂದು ಬೈಕ್ ಟ್ಯಾಕ್ಸಿಯಲ್ಲಿ ಸಂಪಾದನೆಯನ್ನ ಮಾಡಿ ತಮ್ಮ ಮನೆಯನ್ನ ನಿರ್ವಹಿಸುತ್ತಿದ್ದಾರೆ. ಸ್ನೇಹಿತರೆ, ಇಂಥ ಒಂದು ಬೈಕ್ ಟ್ಯಾಕ್ಸಿಯನ್ನ ಬ್ಯಾನ್ ಮಾಡಿ ಅಂತ ಆಟೋ ಚಾಲಕರ ಸಂಘ ಹಾಗೆ ಕ್ಯಾಬ್ ಚಾಲಕರ ಸಂಘದವರು ಇಬ್ರು ಸೇರ್ಕೊಂಡು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಒಂದು ಕೇಸನ್ನ ನಮೂದನ್ನ ಮಾಡ್ತಾರೆ. ಸ್ನೇಹಿತರೆ, ಕೇಸ್ ನಮೂದ ಆದ ಮೇಲೆ ಏನೇನಾಯ್ತು ಅನ್ನೋದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಆಟೋ ಡ್ರೈವರ್ಗಳೇನಾದ್ರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಬೈಕ್ ಅನ್ನೋಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಾನು ಯಾವುದೇ ಕಾರಣಕ್ಕೂ Ola, Uber, Rapido bike taxi ಅವರಿಗೆ ಸಪೋರ್ಟ್ ಮಾಡ್ಕೊಂಡಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡ್ಕೊಂಡು ಈ ವಿಡಿಯೋ ಮಾಡ್ತಾ ಇಲ್ಲ. ಯಾಕೆ ಈ ವಿಡಿಯೋ ಮಾಡೋ ಉದ್ದೇಶ ಯಾಕೆ ಅಂತಂದ್ರೆ, ಈ ಒಂದು ಬೈಕ್ ಟ್ಯಾಕ್ಸಿಯಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಹಾಗೆ ಆ ನಿರುದ್ಯೋಗಿ ಯುವಕರು ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗೆ ಕ್ಯಾಬ್ ಚಾಲಕರಲ್ಲೂ ಕೂಡ, ಆಟೋ ಚಾಲಕರಲ್ಲೂ ಕೂಡ ಆ ಏನು ಆ ಸಾಲವನ್ನ ಮಾಡಿ ಆಟೋ ತಗೊಂಡಿರ್ತೀರಾ, ಇ ಎಂ I ಕಟ್ತಾ ಇರ್ತೀರಾ, ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದೀರಾ, ಇಲ್ಲ ಅಂತ ಅಂತ ಇಲ್ಲ. ಆಟೋ ಚಾಲಕರಲ್ಲಿ ವಿನಂತಿ ಏನು ಅಂತಂದ್ರೆ, ಎಲ್ಲಾರ್ಗೂ ಅಲ್ಲ, ಕೆಲವೊಬ್ರು ಏನು ಮಾಡುವಂತ ತಪ್ಪುಗಳು ಎಲ್ಲಾರು ಮಾಡ್ತೀರಾ ಅನ್ನೋದು ಬರ್ತದೆ. ಇದು ನಿಮ್ಗೂ ಗೊತ್ತಿದೆ. ಯಾಕೆಂತಂದ್ರೆ ನಾವು ಇವಾಗ ನಾನು ಕೂಡ ಅಷ್ಟೇನೆ, ಇಂಥ ಜಾಗಕ್ಕೆ ಬರ್ತೀರಾ ಅಂತಂದ್ರೆ ಸರ್ ಎಷ್ಟು ಕೊಡ್ತೀರಾ, ಮೀಟರ್ ಮೇಲೆ ಎಷ್ಟಾಗುತ್ತೆ ಅಷ್ಟಾಗುತ್ತೆ, ಕೆಲವು ಸರಿ ಜಗಳ ಆಡೋದು, ಬಹಳಷ್ಟು ವಿಡಿಯೋಗಳು ವೈರಲ್ ಆಗಿರೋದು ಯೂಟ್ಯೂಬಲ್ಲಿ ತುಂಬಾನೇ ಇದಾವೆ, ನೀವು ನೋಡಿರ್ತೀರಾ. ಆ ಥರ ಎಲ್ಲ ಮಾಡಬಾರ್ದಲ್ವಾ? ಹಾಗಾಗಿ ಈ ಒಂದು ವಿಡಿಯೋ ಯಾವುದೇ ಬೈಕ್ ಟ್ಯಾಕ್ಸಿ ಅವ್ರಿಗಾಗ್ಲಿ ನಾನು ಸಪೋರ್ಟ್ ಮಾಡ್ತಾ ಇಲ್ಲ. ಆದ್ರೆ ಇದರಲ್ಲಿ ವಿದ್ಯಾರ್ಥಿಗಳು ಹಾಗೆ ಕೆಲವು ನಿರುದ್ಯೋಗಿ ಯುವಕರು ಕೆಲಸ ನಿರ್ವಹಿಸುತ್ತಿದ್ದಾರೆ ಅನ್ನೋದು ಗೊತ್ತಾಗೈತೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರೋ ಉದ್ದೇಶ ಅಷ್ಟೇ ಹೊರತು ಇನ್ಯಾವ ಉದ್ದೇಶನೂ ಇಲ್ಲ. ದಯವಿಟ್ಟು ಈ ವಿಡಿಯೋನ ನೋಡಿ ಬೈಕನ್ನು ಹೋಗಬೇಡಿ. ದಯವಿಟ್ಟು ಈ ವಿಡಿಯೋಲ್ಲಿ ಯಾವ್ದಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ, ಬನ್ನಿ. ಸ್ನೇಹಿತರೆ, ನಮ್ಮ ಬಳಿ ಬೈಕ್ ಇಲ್ಲ ಅಂದ್ರೆ ನಾವು ಮೊದಲನೇದಾಗಿ ಮೊರೆ ಹೋಗೋದು ನಮ್ಮ ಬಸ್ಗಳಿಗೆ, ಸಾರ್ವಜನಿಕ ಬಸ್ಗಳಿಗೆ ಮೊರೆ ಹೋಗ್ತೀವಿ. ಇಲ್ಲ ಅಂತಂದ್ರೆ ನಮ್ಮ ಫ್ಯಾಮಿಲಿ ಜೊತೆ ಇಲ್ಲ ಒಂಟಿಯಾಗಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಕೂಡ, ಎಲ್ಲಾನ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ನಾವು ಆಟೋಗಳನ್ನ ಚೂಸ್ ಮಾಡ್ತಾ ಇದ್ವಿ. ಹೌದು ಸ್ನೇಹಿತರೆ, ಆಟೋ ಅನ್ನೋದು ಯಾವ ರೀತಿ ಬಂತು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತೈತೆ. ಈ ಆಟೋ ಅನ್ನೋದು ಯಾವ ರೀತಿ ಬೆಂಗಳೂರಿಗೆ ಬಂತು ಅನ್ನೋದರ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತೀನಿ, ಬನ್ನಿ. ಅವತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತು. ಹೌದು ಸ್ನೇಹಿತರೆ, ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೊಟ್ಟ ಮೊದಲನೇ ಬಾರಿ ನಮ್ಮ ಬೆಂಗಳೂರಿನ ಎರಡನೇ ಮೇಯರಾದ ಎನ್ ಕೇಶವ ಅಯ್ಯಂಗಾರ್ ಅವರು ಬೆಂಗಳೂರಿಗೆ ಮೊಟ್ಟ ಮೊದಲನೇದಾಗಿ ಹತ್ತು ಆಟೋಗಳನ್ನು ತರಿಸ್ತಾರೆ. ಇದೇ ರೀತಿ ಹತ್ತು ಆಟೋಗಳನ್ನ ಎನ್ ಕೇಶವ ಅಯ್ಯಂಗಾರ್ ಅವರು ನಮ್ಮ ಬೆಂಗಳೂರಿನ ಎರಡನೇ ಮೇಯರ್ ಇವರು ಎರಡನೇ ಮೇಯರ್ ಇವರು ಇವರು ಆ ನಮ್ಮ ಬೆಂಗಳೂರಿಗೆ ಹತ್ತು ಆಟೋಗಳನ್ನ ತರಿಸ್ತಾರೆ. ಇದಾದ ಮೇಲೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಬಜಾಜ್ ಅವರು ಆಟೋನ ನಮ್ಮ ನಮ್ಮ ಇಂಡಿಯಾಗೆ ಪರಿಚಯಿಸೋದು ಯಾವ ರೀತಿ ಅನ್ನೋದನ್ನ ನಿಮ್ಗೆ ಆಮೇಲೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಸ್ನೇಹಿತರೆ. ಗೊತ್ತಾಯ್ತಲ್ಲ ನಿಮ್ಗೆ? ಇವತ್ತಿಗೆ ಸಾವಿರದ ಒಂಬೈನೂರ ಐವತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದು ಸುಮಾರು ಎಪ್ಪತ್ತೈದು ವರ್ಷದ ಇತಿಹಾಸ ಇದೆ ಸ್ನೇಹಿತರೆ ಈ ಒಂದು ಆಟೋಗೆ. ಮೊದಲು ಇದಕ್ಕೆ ಮೇಲ್ಛಾವಣಿನೇ ಇರಲಿಲ್ಲ, ಕೇವಲ ಒಂದು ಮೂರು ಜನ ಕೂತ್ಕೊಂಡು ಈ ಚೇತಕ್ ಗಾಡಿ ಇತ್ತಲ್ಲ, ಹಳೇದು ಚೇತಕ್ ಗಾಡಿ ಇತ್ತಲ್ಲ, ಆ ರೀತಿ ಇತ್ತು. ಅದಾದ ಮೇಲೆ ಹೋಗ್ತಾ ಹೋಗ್ತಾ ಅದಕ್ಕೆ ರೂಫ್ ಬಂತು. ಇದನ್ನ ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಬಜಾಜ್ ಕಂಪನಿಯವರು ನಮ್ಮ ಇಂಡಿಯಾಗೆ ಪರಿಚಯಿಸ್ತಾರೆ. ನಮ್ಮ ಬೆಂಗಳೂರಿಗೆ ಮೊದಲನೇದಾಗಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎನ್ ಕೇಶವ ಅಯ್ಯಂಗಾರ್ ಅವರು ಹತ್ತು ಆಟೋಗಳನ್ನ ಪರಿಚಯ ಮಾಡಾದ್ಮೇಲೆ ಈ ಒಂದು ಉಸ್ತುವಾರಿ ಯಾವ ತರ ಉಸ್ತುವಾರಿ ಅಂತಂದ್ರೆ, ಈ ಹತ್ತು ಆಟೋಗಳಿಗೆ ಬರೀ ಬೆಂಗಳೂರಲ್ಲಿ ಹತ್ತು ಆಟೋ ಮಾತ್ರ ಇದ್ದು ಸ್ನೇಹಿತರೆ, ಈ ಒಂದು ಹತ್ತು ಆಟೋಗಳಿಗೆ ಉಸ್ತುವಾರಿಯನ್ನ ಸರ್ಕಾರನೇ ನೋಡ್ಕೊಂತ ಇರುತ್ತೆ. ಯಾವ ರೀತಿ ಅಂತಂದ್ರೆ ಸಾರ್ವಜನಿಕರಿಗೆ ಪರಿಚಯಿಸೋದಕ್ಕೆ ಇದು ಒಂದು ಸಾರಿಗೆ, ಈ ಸಾರಿಗೆ ಕೂಡ ನಿಮ್ಗೆ ಯೂಸ್ ಆಗುತ್ತೆ, ಬಸ್ ತರ ನಿಮ್ಗೂ ಕೂಡ ಯೂಸ್ ಆಗುತ್ತೆ. ಆ ರೀತಿ ಇವಾಗ ನಮ್ಗೆ B M T C, K S R T C ಯಾವ ರೀತಿ ಇರ್ತದೆ ಅದೇ ರೀತಿ ಇದನ್ನು ಕೂಡ ಸರ್ಕಾರ ಉಸ್ತುವಾರಿ ವಹಿಸಿಕೊಂಡು ಸಾರ್ವಜನಿಕರಿಗೆ ಪರಿಚಯ ಮಾಡೋದಕ್ಕೋಸ್ಕರ ಉಸ್ತುವಾರಿಯನ್ನ ವಹಿಸ್ಕೊಂಡಿರ್ತದೆ. ಆಟೋಗಿನ್ನ ಮುಂಚಿತವಾಗಿ ಆಟೋ ಮುಂಚಿತವಾಗಿ ಅಂದರೆ ಆಟೋ ಬರ್ದಿರೋಕ್ಕಿಂತ ಮುಂಚೆ ಏನಿತ್ತು ಸಾರಿಗೆ ವ್ಯವಸ್ಥೆ ಅನ್ನೋದು ನೋಡೋದಾದರೆ ಜಟ್ಕಾ ಗಾಡಿ, ರಿಕ್ಷಾಗಳು. ನಾವೆಲ್ಲ ಆಲ್ಮೋಸ್ಟು ಜಟ್ಕಾ ಗಾಡಿಗಳನ್ನ ನೋಡಿರ್ತೀವಿ, ಅಂದರೆ ಕುದುರೆ ಗಾಡಿಗಳನ್ನ ನೋಡೇ ಇರ್ತೀವಿ. ಅದನ್ನು ಬಿಟ್ಟು ರಿಕ್ಷಾಗಳು, ಒಬ್ಬ ಮನುಷ್ಯ ಸೇಮ್ ತಮ್ಮ ಪ್ಯಾಸೆಂಜರ್ನ ಕೂರಿಸ್ಕೊಂಡು ಇವರು ತಳ್ಕೊಂಡು ಹೋಗೋದು, ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲ ಮೂವಿಲೂ ನೋಡಿರ್ತೀರ. ಈ ರೀತಿ ಒಂದು ಸಾರಿಗೆ ವ್ಯವಸ್ಥೆ ಇರೋದು. ಇದಾದ ಮೇಲೆ ರಿಕ್ಷಾ ಬಂದಾದ್ಮೇಲೆ ಜಟ್ಕಾ ಗಾಡಿ ಬಂತು, ಜಟ್ಕಾ ಗಾಡಿ ಬಂದಾದ ಮೇಲೆ ಆಟೋ ವ್ಯವಸ್ಥೆ ಬಂದಿದ್ದು. ಒಂದು ಆಟೋ ಬರಕ್ಕಿನ್ನ ಮುಂಚಿತವಾಗಿದ್ದಂಥ ಈ ಒಂದು ಸಾರಿಗೆ ವ್ಯವಸ್ಥೆ ಏನಿತ್ತು, ಒಂದು ಜಟ್ಕಾ ಗಾಡಿ ಆಗ್ಬೋದು, ಇಲ್ಲ ಒಂದು ರಿಕ್ಷಾ ಆಗ್ಬೋದು. ಆಟೋ ಬಂತು ಅಂದ ತಕ್ಷಣನೇ ಅವರು ಆ ಒಂದು ಇದು ಮಾಡಿರ್ತಾರೆ, ಏನು ಅಬ್ಜೆಕ್ಷನ್ ಹಾಕಿರ್ತಾರೆ, ನೀವು ಬಂದ್ಬಿಟ್ಟಿದ್ದೀರಾ ಇವಾಗ ನಮ್ಗೆ ಯಾರು ಪ್ಯಾಸೆಂಜರ್ಗಳು ಸಿಗಲ್ಲ ಅಂತ ಅವರು ಅಬ್ಜೆಕ್ಷನ್ ಕೂಡ ಹಾಕಿರ್ತಾರೆ. ಹಾಗೆ ನೀವು ಕೂಡ ಆಟೋದವರು ಕೂಡ ರ್ಯಾಪಿಡೋ ಬಂತು, bike taxi ಬಂತು ಅಂತ ಹೇಳಿ ನೀವು ಕೂಡ ಅಬ್ಜೆಕ್ಷನ್ ಹಾಕಿದ್ರಿ. ಆದ್ರೆ ಆ ಒಂದು ಜಟ್ಕಾ ಗಾಡಿಯವರಾಗ್ಲಿ, ಆ ಒಂದು ರಿಕ್ಷಾವರಾಗ್ಲಿ ಆಟೋದವ್ರ ಮೇಲೆ ಎಲ್ಲೂ ಕೂಡ ಹಲ್ಲೆ ಮಾಡಿಲ್ಲ. ಆದ್ರೆ ಈಗ ಬೈಕ್ ಟ್ಯಾಕ್ಸಿಯವ್ರ ಮೇಲೆ ಆಟೋದವರು ತುಂಬಾನೇ ಹಲ್ಲೆನ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಲವಾರು ಮಾಧ್ಯಮಗಳಲ್ಲಿ ದಿನನಿತ್ಯ ನಾವಂತೂ ನೋಡ್ತಾನೆ ಇರ್ತೀವಿ, ನೀವು ನೋಡ್ತಾನೆ ಇರ್ತೀರ. ಆಲ್ರೆಡಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಕೂಡ ಅಧಿಕಾರಿಗಳಿಗೆ ಕೋರ್ಟ್ ಆದೇಶದಂತೆ ಜೂನ್ ಹದಿನೈದರ ಒಳಗೆ ಈ ಒಂದು ಬೈಕ್ ಟ್ಯಾಕ್ಸಿಯನ್ನ ಸ್ಟಾಪ್ ಮಾಡಬೇಕು, ಬ್ಯಾನ್ ಮಾಡಬೇಕು ಅಂತ ಅಧಿಕಾರಿಗೆ ಆಲ್ರೆಡಿ ತಿಳಿಸಿದ್ದಾರೆ. ಸ್ನೇಹಿತರೆ, ಇದರಿಂದ ಬಹಳಷ್ಟು ಜನಕ್ಕೆ ತೊಂದರೆ ಆಗ್ಬೋದು, ಆಗದೆ ಇರ್ಬೋದು. ಆದರೆ ಪ್ರಯಾಣಿಕರಿಗೆ ಮಾತ್ರ ಬಹಳಷ್ಟು ಪ್ರಾಬ್ಲಮ್ಸ್ ಆಗುತ್ತೆ. ಯಾವ ರೀತಿ ಅಂತಂದರೆ, ಪ್ರಯಾಣಿಕರು ಹೇಳುವಂಥ ಪ್ರಕಾರ ಟೈಮ್ ಸರಿಯಾಗಿ ಬಸ್ ಬರಲ್ಲ. ಆಟೋದಲ್ಲಿ ಹೋಗೋಣ ಅಂದರೆ ಆಟೋ ಅವರು ಮೀಟ್ರಿಗಿನ್ನ ಜಾಸ್ತಿ ಕೊಡಿ ಅಂತ ಕೇಳ್ತಾರೆ, ಕರ್ದಿ ಜಾಗ ಬರಲ್ಲ, ಕಿರಿಕ್ ಮಾಡ್ತಾರೆ, ಈ ರೀತಿ ಹಲವಾರು ಪ್ರಾಬ್ಲಮ್ಸ್ಗಳಿದ್ದಾವೆ. ಆದರೆ ಬೈಕ್ ಟ್ಯಾಕ್ಸಿಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನಾವು ಬುಕ್ ಮಾಡ್ತಾ ಇದ್ವಿ, ಬರ್ತಾ ಇದ್ರು, ಆರಾಮಾಗಿ ನಾವು ನಮ್ಮನ್ನು ಪಿಕ್ ಮಾಡ್ತಾ ಇದ್ರು, ಸೇಫಾಗಿ ಆ ಜಾಗಕ್ಕೆ ಕರ್ಕೊಂಡೋಗಿ ಬಿಡ್ತಾ ಇದ್ರು ಅಂತ ಪ್ರಯಾಣಿಕರು ತಿಳಿಸಿದ್ದಾರೆ. ಆದರೂ ಕೂಡ ಈ ಒಂದು ಬೈಕ್ ಟ್ಯಾಕ್ಸಿಯನ್ನ ನಿಷೇಧಿಸಬೇಕು ಅಂತ ಹೈಕೋರ್ಟ್ ಕೂಡ ಜಾರಿ ಮಾಡಿದ್ಮೇಲೆ ನಾವು ತಲೆ ಬಾಗ್ಲೇಬೇಕಾಗುತ್ತೆ. ರೈಡರ್ಸ್, ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಒಂದು ಹೈಕೋರ್ಟನ್ನು ಆದೇಶವನ್ನು ಮೀರಿ ನಾವು ಮುಂದಕ್ಕೆ ಹೋಗಂಗಿಲ್ಲ. ದಯವಿಟ್ಟು ನೋಡ್ಕೊಂಡು ಮುಂದೆ ಹೋಗಿ. ಯಾಕೆಂತಂದ್ರೆ ನಾಳೆ ದಿನ ಮತ್ತೆ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ ಮತ್ತೆ ನೀವೇನಾದರೂ ಆರ್ ಟಿ ಒ ಅವ್ರ ಕೈಯಲ್ಲಿ ಸಿಕ್ಕಾಕೊಂಡು ಮತ್ತೆ ನಿಮ್ಮ ಗಾಡಿ ಸೀಸ್ ಆಗುವಂಥ ಚಾನ್ಸಸ್ ಕೂಡ ಇದ್ದಾವೆ. ಯಾಕೆಂತಂದ್ರೆ ಒಂದ್ಸರಿ ಹೈಕೋರ್ಟ್ ಒಂದ್ಸರಿ ಹೇಳಾದ್ಮೇಲೆ ನಾವು ಅದಕ್ಕೆ ತಲೆ ಬಾಗ್ಲಿಲ್ಲ ಅಂತಂದಾಗ ನಾವು ತಪ್ಪಾಗುತ್ತೆ ಅದಕ್ಕೆಲ್ಲ. ದಯವಿಟ್ಟು ಆ ರೀತಿ ಮಾಡಕ್ ಹೋಗಬೇಡಿ. ದಯವಿಟ್ಟು ಮುಂದಿನ ಆದೇಶ ಬರೋವರೆಗೂ ಕಾಯಿರಿ ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ನಿಮ್ಮನ್ನ ಕೇಳ್ಕೊತೀನಿ. ಪ್ರಯಾಣಿಕರು ಹೇಳೋ ಪ್ರಕಾರ ನಾವು ಬೈಕ್ ಟ್ಯಾಕ್ಸಿಯಲ್ಲಿ ನಾವು ಅನ್ಕೊಂಡಿದ್ದಂಥ ಟೈಮಿಗೆ ಆಫೀಸ್ಗಾಗ್ಬೋದು, ಮನೆಗಾಗ್ಬೋದು ರೀಚ್ ಆಗ್ಬೋದು. ಟ್ರಾಫಿಕ್ ಜಾಮಲ್ಲೂ ಕೂಡ ನಾವು ಬೇಗ ಮನೆಗೆ ಹೋಗಿ ರೀಚ್ ಆಗ್ಬೋದು, ಇಲ್ಲ ಆಫೀಸ್ಗೆ ಹೋಗಿ ರೀಚ್ ಆಗ್ಬೋದು ಅಂತ. ಆದರೆ ಆಟೋದಲ್ಲಿ ಹೋಗೋಕ್ಕಾಗಲ್ಲ. ಯಾಕೆಂತಂದ್ರೆ ಆಟೋದವರು ಆಲ್ರೆಡಿ ಸರ್ಕಾರದವ್ರಿಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಏನಂತ, ಇವಾಗಿರುವಂಥ ಮಿನಿಮಮ್ ದರ ಏನಿದೆ ಮೂವತ್ತು ರೂಪಾಯಿನೋ ನಲ್ವತ್ತು ರೂಪಾಯಿನೋ ಇದೆ, ಬಟ್ ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಮೂವತ್ತು ನಲ್ವತ್ತು ರೂಪಾಯಿನೋ ಇದೆ, ಆ ದರಕ್ಕಿನ್ನ ಜಾಸ್ತಿ ಮಾಡಿ ಅಂತ ಒಂದು ಮನವಿಯನ್ನ ಸಲ್ಲಿಸಿದಾರಂತೆ. ಯಾತಕ್ಕೋಸ್ಕರ ಈ ಮನವಿ ಸಲ್ಲಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಖಚಿತವಾದ ಮಾಹಿತಿ ಇಲ್ಲ. ಯಾಕೆ ಅಂತಂದ್ರೆ ಪ್ರತಿದಿನ ಪ್ರತಿಯೊಂದು ದರ ಹೆಚ್ಚಳವಾಗ್ತಾನೆ ಐತೆ. ಅದರಲ್ಲಿ ಈ ತರ ಸಾರಿಗೆಯಲ್ಲೂ ಕೂಡ ಹೆಚ್ಚಳ ಆಗ್ಬಿಟ್ರೆ ಸಾಮಾನ್ಯ ಜನ ಯಾವ ರೀತಿ ಬದುಕ್ತಾರೆ ಅನ್ನೋದು ನನ್ನ ಪ್ರಶ್ನೆ. ಯಾಕೆಂತಂದ್ರೆ ಮೆಟ್ರೋ ಜಾಸ್ತಿ ಮಾಡಿದ್ರು, ಟಿಕೆಟ್ ಬಸ್ ಟಿಕೆಟ್ ದರ ಜಾಸ್ತಿ ಮಾಡಿದ್ರು, ತರಕಾರಿ ರೇಟ್ ಜಾಸ್ತಿ ಆಗ್ತೈತೆ, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಪ್ರತಿಯೊಂದು ದರ ಪ್ರತಿದಿನ ಒಂದೊಂದು ದರ ಹೆಚ್ಚಾಗ್ತಾನೆ ಐತೆ. ಅದರಲ್ಲಿ ಆಟೋ ದರ ಕೂಡ ನೀವು ಜಾಸ್ತಿ ಮಾಡುವಂತ ಕುತ್ಕೊಂಡ್ಬಿಟ್ರೆ ಹೆಂಗೆ? ಆದ್ರೆ ಪ್ರಯಾಣಿಕರು ಹೇಳುವಂಥದ್ದು ಏನು ಅಂತಂದ್ರೆ, ನಮಗೆ ಮಿನಿಮಮ್ ದರನೇ ಎಪ್ಪತ್ತು ರೂಪಾಯಿ ಮಾಡಿಬಿಟ್ರೆ ಸಾಮಾನ್ಯ ಜನಗಳು ಯಾವ ರೀತಿ ಓಡಾಡ್ತಾರೆ ಆಟೋಗಳಲ್ಲಿ? ಹಾಗೆ ಒಳ್ಳೇದಾಗ್ಲಿ ಎಲ್ಲರಿಗೂ. ಈ ಒಂದು ಜೂನ್ ಹದಿನೈದವರೆಗೆ ಮಾತ್ರ ಡೆಡ್ಲೈನ್ ಇರ್ತದೆ. ದಯವಿಟ್ಟು ಆ ಒಂದು ಹೈಕೋರ್ಟ್ ಹೇಳಿರುವಂಥ ಒಂದು ಆದೇಶವನ್ನು ತಲೆಯಲ್ಲಿಟ್ಕೊಂಡು ಎಲ್ಲರೂ ಇರಿ ಅಂತ ಹೇಳ್ತೀನಿ. ಯಾಕೆಂತಂದರೆ ನಾಳೆ ದಿನ ಆ ಒಂದು ಆರ್ಡರ್ಗೆ ನಾವು ತಲೆ ಬಾಗಲೇಬೇಕು. ಇಲ್ಲ ನಾವು ಬಾಗೋದಿಲ್ಲ ಅಂತ ನೀವು ಮುಂದೊಂದು ಮುಂದೊಂದು ದಿನ ಅದಕ್ಕೆ ಪಶ್ಚಾತ್ತಾಪ ಪಡುವಂಥ ದಿನ ಬಂದರೂ ಬರುತ್ತೆ. ಅದಕ್ಕೋಸ್ಕರ ಎಲ್ಲ ರೈಡರ್ಗಳಿಗೂ ನಾನು ಹೇಳೋದು ಅಂದರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಬೈಕ್ನ ರೈಡ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂತಂದರೆ ಜೂನ್ ಹದಿನೈದುವರೆಗೆ ಮಾತ್ರ ಒಂದು ಡೆಡ್ಲೈನನ್ನು ಕೊಟ್ಟಿದೆ. ಅಲ್ಲಿವರೆಗೂ ಬೈಕ್ನ ಓಡಿಸಿ, ಹುಷಾರಾಗಿ ಓಡಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ Subscribe ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.